Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಸ್ಪೋಕನ್ ಇಂಗ್ಲೀಷ್ ಪ್ರತಿ ಶನಿವಾರ ಮೂರನೇ ತರಗತಿ ಮೀಸಲು ಅಂತಿದೆ. ಸೊ ಏನೆಲ್ಲ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ಜಿ ಪಿ ಟಿ ಶಿಕ್ಷಕರಿಗೆ ಏನು ಒಂದು ಹೊಣೆಯನ್ನು ಹೊರಿಸ್ತಾ ಇದ್ದಾರೆ. ಸೊ ಓನ್ಲಿ ಶಿಕ್ ಇಂಗ್ಲೀಷ್ ಶಿಕ್ಷಕರಿಗೋ ಅಥವಾ ಎಲ್ಲ ಶಿಕ್ಷಕರಿಗೋ ನೋಡೋಣ, ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ ಏನೆಲ್ಲ ಮಾಹಿತಿ ಇದೆ ಅಂತ ಹೇಳಿ. ಸರ್ಕಾರಿ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಬ್ಬಿಣದ ಕಡಲೆಯಾಗಿರುವ ಇಂಗ್ಲೀಷ್ ಭಾಷೆಯನ್ನು ಬೆಣ್ಣೆಯಂತೆ ನುಣುಪಾಗಿಸಲು ಶಿಕ್ಷಣ ಇಲಾಖೆ ನಿರ್ಧರಿಸಿದೆ. ಅರ್ಥಾತ್ ಇಂಗ್ಲೀಷ್ ಭಾಷೆಯಲ್ಲಿ ಪರಿಣಿತರಾಗುವ ನಿಟ್ಟಿನಲ್ಲಿ ಸ್ಪೋಕನ್ ಇಂಗ್ಲೀಷ್ ತರಬೇತಿ ಪರಿಚಯಿಸಲು ಹೊರಟಿದೆ. ಇಂಗ್ಲೀಷ್ನಲ್ಲಿ ಮಾತನಾಡುವುದು, ಸಂಭಾಷಣೆಯನ್ನು ನಡೆಸುವುದು, ಕತೆ ಹೇಳುವುದು, ಪರಿಸ್ಥಿತಿಯನ್ನು ಇಂಗ್ಲೀಷ್ನಲ್ಲಿ ಸಹಪಾಠಿಗಳಿಗೆ ವಿವರಿಸುವುದು ಸೇರಿ ದಿನನಿತ್ಯ ಇಂಗ್ಲೀಷ್ ಮಾತನಾಡುತ್ತಲೇ ಆ ಭಾಷೆಯನ್ನು ಸುಲಭವಾಗಿ ಮನದಟ್ಟು ಮಾಡಿಸಲು ಶಿಕ್ಷಣ ಇಲಾಖೆ ನಿರ್ಧರಿಸಿದೆ ಅಂತ ಹೇಳ್ತಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಈ ಒಂದು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕ ಮಕ್ಕಳಿಗೆ ಏನು ಗುಣಾತ್ಮಕ ಶಿಕ್ಷಣಕ್ಕಾಗಿ ಮಾಡ್ತಾ ಇದ್ದಾರೆ ಸ್ಪೋಕನ್ ಇಂಗ್ಲೀಷ್ ಪ್ರಮುಖ ಯೋಜನೆ. How to make English easy ಎಂಬ ಪರಿಕಲ್ಪನೆಯಡಿಯಲ್ಲಿ ಇದು ಮಾಡ್ತಿದ್ದಾರೆ. ಸೊ ಮೊದಲು ಐದುನೂರು ಶಾಲೆಗಳಲ್ಲಿ ಶುರು ಮಾಡ್ತಿದ್ದಾರೆ. ಪ್ರಸಕ್ತ ಎರಡುನೂರ ಎಂಬತ್ತ್ಮೂರು ಕೆ ಪಿ ಎಸ್ ಶಾಲೆಗಳಲ್ಲಿ ಇಂಗ್ಲೀಷ್ ಕಲಿಸಲಾಗುತ್ತಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎರಡು ಸಾವಿರ ಕೆ ಪಿ ಎಸ್ ಶಾಲೆಗಳನ್ನು ಆರಂಭಿಸುವುದಾಗಿ ಶಾಲಾ ಶಿಕ್ಷಣ ಇಲಾಖೆ ಘೋಷಿಸಿದೆ. ಕೆ ಪಿ ಎಸ್ ಶಾಲೆಗಳಿಗೆ ಉನ್ನತೀಕರಿಸಲು ಅರ್ಹತೆ ಹೊಂದಿರುವ ಶಾಲೆಗಳಿಂದ ಅರ್ಜಿ ಆಹ್ವಾನಿಸಿದ್ದು, ಕನಿಷ್ಠ ಐದುನೂರು ಶಾಲೆಗಳಲ್ಲಿ ಮೊದಲ ಹಂತದಲ್ಲಿ ಮಾಡೋದಕ್ಕೆ ಹೊರಟಿದ್ದಾರೆ. ನೋಡೋಣ ಏನೆಲ್ಲ ಬೆಳವಣಿಗೆಗಳು ಆಗ್ತವೆ ಅಂತ. ಸೊ ಇದನ್ನ ಒಟ್ಟಿನಲ್ಲಿ ನೋಡ್ತಾ ಇದ್ದರೆ ಇಂಗ್ಲೀಷ್ ಸೊ ಟೋಟಲಿ ಯಾರಿಗೆ ಇಂಗ್ಲೀಷು ಎಲ್ಲ ಮಕ್ಕಳಿಗೆ. ಸೊ ಎಲ್ಲ ಟೀಚರ್ಸು ಸ್ಪೋಕನ್ ಇಂಗ್ಲೀಷ್ ಕಲಿಸ್ಬೇಕಾಗುತ್ತೆ. ಬರೀ ಇಂಗ್ಲೀಷ್ ಟೀಚರ್ಸ್ ಅಷ್ಟೇ ಅಲ್ಲ ಅನ್ನಿಸ್ತಿದೆ ಮೇಲ್ನೋಟಕ್ಕೆ. ಸೊ ನೋಡ್ತಾ ಹೋಗೋಣ ಮತ್ತೇನು ಅಪ್ಡೇಟ್ಸ್ ಇದೆ ಇದ್ದರೆ ಮತ್ತೆ ಒಂದು video. Stay tuned to Mahithi YouTube channel. Click on the bell icon for the latest notifications. Thank you.